ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಈ ಸಂಕಲ್ಪದ ಹಾದಿಯಲ್ಲಿ ರಾಘವೇಂದ್ರ MatadaDarshanaವನ್ನ ಎಷ್ಟು ಸಾಧ್ಯವೋ ಅಷ್ಟು ತಲುಪುವಂತಹ ಒಂದು ಸಾಧನೆ ಮತ್ತು ಅಲ್ಲಿಯ ಒಂದು ಪೂಜಾ ಕೈಂಕರ್ಯ, ಅಲ್ಲಿಯ ಒಂದು ಪವಾಡ ಸದೃಶವನ್ನೆಲ್ಲ ಒಂದು ಸೆರೆ ಮಾಡುವಂತಹ ಒಂದು Rayarabhaktha ಚಾನಲ್ ಈಗಾಗಲೇ 102 ಮಠಗಳ ಒಂದು ಗಡಿಯಲ್ಲಿದೆ. ಮತ್ತಷ್ಟು ಮಠಗಳು ನಮಗೆ ಹೋಗುವಂತಹ ಸೌಕರ್ಯವನ್ನ ಹರಿವಾಯು ಗುರುಗಳು ನಮಗೆ ಅನುವನ್ನು ಮಾಡಿಕೊಡ್ಲಿ ಅಂತ ಈ ಒಂದು ವಿಶೇಷವಾದಂತಹ ಚಿಂತನ ಮಂಥನ ಕೂಡ ಕಾರ್ಯಕ್ರಮ ಕೂಡ ಅಭೂತಪೂರ್ವವಾಗಿ ಬರ್ತಿದೆ. ಇಂತೆಯೇ ಮತ್ತಷ್ಟು ಕಾರ್ಯಕ್ರಮಗಳು ನಮ್ಮ ಈ Rayarabhaktha ಚಾನಲ್ನ ಬರಲಿ, ಮತ್ತೆ ತಮ್ಮೆಲ್ಲರ ಒಂದು ಆರೈಕೆ ಕೂಡ ಹೀಗೆ ಇರಲಿ ಅಂತ ಕೇಳುತ್ತಾ, ಈಗಾಗಲೇ ನಾವು ಆರಾಧನೆಯ ಸಮೀಪವಿದ್ದೇವೆ. ಸುಧೀಂದ್ರ ತೀರ್ಥರು ಒಂದು ಈ ಮಧ್ವಾಚಾರ್ಯ ಮಧ್ವ ಸಂಸ್ಥಾನಕ್ಕೆ ಉತ್ತರಾಧಿಕಾರಿಯನ್ನು ಹುಡುಕ್ತಾ ಇರ್ತಾರೆ. ಆಗ ಶ್ರೀ ಮೂಲರಾಮದೇವರು ಸೂಚಿಸಿದಂತಹ ಹೆಸರೇ ಈ ರಾಘವೇಂದ್ರ ತೀರ್ಥರು. ಇಂತಹ ಒಂದು ಸನ್ನಿವೇಶದಲ್ಲಿ ಆ ಪರಮಾತ್ಮನೇ ಅಂತಹ ಒಂದು ಭಕ್ತನನ್ನ, ಅಂತ ಸನ್ಯಾಸಿಯನ್ನ ಹೆಸರು ಮಾಡಿದ್ಮೇಲೆ ಅವರು ಇನ್ನೆಂತ ಮಹಿಮರಾಗಿರ್ಬೇಕು ನಮ್ಮ ರಾಘವೇಂದ್ರ ಸ್ವಾಮಿಗಳಲ್ವೇ. ಹಾಗಾದ್ರೆ ಅವರು ಬೃಂದಾವನ ಪ್ರವೇಶ ಮಾಡುವಂತಹ ಒಂದು ಸ್ಥಿತಿ ಅಂದ್ರೆ ವಿಷಯ ಮೊದಲೇ ಗೊತ್ತಿತ್ತೆ. ಆ ಮೊದಲೇ ಗೊತ್ತಿದ್ರು ಅವ್ರು ಯಾವ ತರ ಸನ್ನೆಯನ್ನ ಕೊಟ್ರು ಶಿಷ್ಯರಿಗೆ, ಮತ್ತೆ ಯಾವ ತರ ಅವರು ಬೃಂದಾವನಸ್ಥನಾದ್ರು, ಮತ್ತೆ ಬೃಂದಾವನಸ್ಥರ ಆದ್ರ ಮೇಲೆ ಕೂಡ ಯಾವ ರೀತಿಯ ಪವಾಡನ್ನ ಮಾಡ್ಕೊಳ್ತಿದ್ದಾರೆ ಅನ್ನೋದನ್ನ ನಮ್ಮ ಶ್ರೀ ಕೃಷ್ಣಾಚಾರ್ಯರು ತಿಳಿಸ್ಕೊಡ್ತಾರೆ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಾವು ಇಂದಿನ ದಿವಸ ರಾಯರ ವೃಂದಾವನವನ್ನು ನೋಡ್ತೀವಿ. ಎಷ್ಟು ಚೆನ್ನಾಗಿದೆ ಬೃಂದಾವನ. ಆ ಕಲ್ಲು ನೋಡಿದ್ರೆ ಬಹಳ ಆನಂದ ಆಗುತ್ತೆ. ಅದು ಪೂರ್ತಿ ಅಲಂಕಾರ ಮಾಡಿದಾಗ ನಮಗೆ ಗೊತ್ತಾಗಲ್ಲ, ಆದ್ರೆ ಶುದ್ಧ ದರ್ಶನ ಮಾಡಿದಾಗ ಎಂಥ ಶಿಲೆ ಅದು ಅಂತ ನಮಗ್ ಗೊತ್ತಾಗತ್ತೆ. ಆ ಕಾಲದಲ್ಲಿ ಆ ಶಿಲೆಯನ್ನ ರಾಯರು ಒಳಗಡೆ ಕೂತಿದ್ರು, ಜೀವಂತವಾಗಿದ್ದಾಗ್ಲೇ ಅವ್ರ ಮೇಲೆ ಕಟ್ಟಿದ್ದು. ಅದು ರಾಯರ ಅಪ್ಪಣೆಯಿಂದಲೇ.
ಆ ಸನ್ನಿವೇಶ ಹೇಗಿತ್ತು ಅಂತ ನಿಮ್ಮ ಪ್ರಶ್ನೆ, ಆ ಸಂದರ್ಭ ಹೇಗಿತ್ತು, ಆ ಘಟನೆ ಅಂತ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ದಿಢೀರಂತ ಹೋದ್ರೆ, ದಿಢೀರಂತ ಎಲ್ಲಾದ್ರೂ ತಾನು ಸ್ವರ್ಗತನಾದ್ರೆ ಆಗ ಬಹಳ ದುಃಖ ಆಗತ್ತೆ. ಅದೊಂಥರ ದುಃಖ, ದಿಢೀರ್ ಹೊರಟೋದಲ್ಲ ಮತ್ ಸಿಗಲ್ಲ ಅಂತ. ಕಣ್ಣಾರೆ ಗೊತ್ತಿದೆ ಇನ್ನು ಮುಂದೆ ಇವ್ರು ಸಿಗಲ್ಲ ಅಂತ ಅವರೇ ಹೇಳಿ ಹೊರಟು ಒಳಗಡೆ ಕೂಡ್ತಾರೆ ಅಂದ್ರೆ ಇನ್ನು ಎಷ್ಟು ದುಃಖ ಆಗಿರ್ಲಿಕ್ಕಿಲ್ಲ. ಒಂದ್ ರೀತಿ ಆನಂದವೂ ಹೌದು, ಅಂತ ಒಂದು ಅವಕಾಶ ನಮಗ್ ಸಿಕ್ತಲ್ಲ ನೋಡ್ಲಿಕ್ಕೆ, ಕೊನೆಗಾದ್ರು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂದು ಆಶೀರ್ವಾದ ದೊರಕ್ತು ಅಂತ ಒಂದಾದ್ರೆ, ಮತ್ತೊಂದು ಮತ್ತೆ ಇನ್ನೊಮ್ಮೆ ಈ ವ್ಯಕ್ತಿಗಳು ಸಿಗೋದಿಲ್ವಲ್ಲ ಅಂತ ಒಂದು ಯೋಚನೆ.
ಮಾತಾಡ್ಲಿಕ್ಕೆ.
ಆದ್ರೆ ಎಲ್ಲದಕ್ಕೂ ಅಪವಾದವಾಗಿ ಬಹಳ ಆಶ್ಚರ್ಯ ಅನ್ನುವಂತೆ ರಾಯರ ಘಟನೆಯಲ್ಲಿ ಮಾತ್ರ ವಿಶಿಷ್ಟತೆ ಇದೆ. ಅದೇನಾಯ್ತು, ನಾಳೆ ದಿವಸ ವೃಂದಾವನ ಪ್ರವೇಶ ಅಂತ ಇತ್ತು, ದ್ವಿತೀಯ ದಿವಸ ಶ್ರಾವಣ ಮಾಸ. ಅದ್ರ ಹಿಂದಿನ ದಿವಸ ಬೆಳಗ್ಗೆ ಪೂಜೆ ಪ್ರಾರಂಭ ಮಾಡಿದ್ರು ರಾಯರು. ಗಂಧ ಅಕ್ಷತೆ ಅದು ಇದು ಎಲ್ಲ ದೇವರಿಗೆ ಅರ್ಪಣೆ ಮಾಡಿದ್ರು. ಪಕ್ಕದಲ್ಲಿ ಯೋಗೀಂದ್ರ ತೀರ್ಥರಿದ್ದಾರೆ ಶಿಷ್ಯರು, ಅಂದ್ರೆ ಅವ್ರು ಮೊದಲೇ ಗೊತ್ತಿತ್ತು, ಅದಕ್ಕೆ ಸನ್ಯಾಸಾಶ್ರಮ ಮೊದಲೇ ಕೊಟ್ಟು ಸಿದ್ಧತೆನೂ ಮಾಡಿದ್ರು.
ಹೌದು.
ಯೋಗೀಂದ್ರ ತೀರ್ಥರು ಎಲ್ಲ ಸೇವೆ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಹೊತ್ತಾಯ್ತು, ಅಷ್ಟೊತ್ತಿಗೆ ಎಲ್ಲರನ್ನು ಕರೀತಾರೆ. ಕರೆದು ತಾವು ಹೇಳ್ತಾರೆ ಒಂದು ಮಾತನ್ನ, ಏನಿಲ್ಲ, ನಾವು ಇನ್ನು ಮುಂದೆ ವೃಂದಾವನಸ್ಥರಾಗ್ಬೇಕು ಅಂತ ಸಂಕಲ್ಪ ಮಾಡಿದ್ದೀವಿ ಅಂತ. ಇದ್ಯಾಕೆ ಹೀಗಂತ ಇದಾರೆ ಗುರುರಾಯರು? ಎಲ್ಲರಿಗೂ ಒಂದ್ಸರಿ ಶಾಕು. ಇಲ್ಲಿವರೆಗೂ ಅನುಗ್ರಹ ಮಾಡ್ತಾ ಇದ್ರು, ಇಂಥ ಅನುಗ್ರಹ ಮಾಡೋ ಗುರುಗಳು ಮತ್ ನಮಗ್ ಕಣ್ಣಿಗೆ ಸಿಗಲ್ಲ ಅಂದ್ರೆ ಮುಂದಿನ ನಮ್ಮನ್ನ ನೋಡ್ಕೊಳ್ಳೋರು ಯಾರು ಅಂತ ದೊಡ್ಡ ಪ್ರಶ್ನೆ. ಅದ್ ಹಾಗೆ ಆಗತ್ತೆ, ಎಲ್ರಿಗೂ ಹಾಗೆ ಅನುಭವ. ಸರಿ, ಎಲ್ರಿಗೂ ಹಾಗೆ ಆಯ್ತು. ವಂಶಾವಳಿಗಳು ಯಾರ್ಯಾರಿದ್ರು ವಂಶದಲ್ಲಿ ಬಂದವರು, ಅವರ ಮಗನಾಗಬಹುದು ಸಾಕ್ಷಾತ್ ಲಕ್ಷ್ಮೀನಾರಾಯಣಾಚಾರ್ಯರು, ಎಲ್ಲರಿಗೂ ಕೂಡ ಒಂಥರ ದಿಗ್ಭ್ರಮೆ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಗುರುಗಳು ಹೇಳ್ಬಿಟ್ಟಿದ್ದಾರೆ, ಒಂದ್ಸರಿ ಮಾತಾಡಿದ್ರು ಅಂದ್ರೆ ಮತ್ತೆ ಪ್ರತಿಯಾಗಿ ರಾಯರ ಮುಂದೆ ಯಾರಿಗೂ ಮಾತಾಡ್ಲಿಕ್ಕೆ ಶಕ್ತಿ ಇಲ್ಲ, ಆದ್ರೆ ಒಪ್ಕೊಳ್ಬೇಕು ಅನಿವಾರ್ಯ ಪರಿಸ್ಥಿತಿ. ಹಾಗಂತಾರೆ, ಯಾಕೆ ರಾಯರೇ, ಯಾಕೆ ನೀವು ಹೊರಡ್ಲಿಕ್ಕೆ ಮನಸ್ಸನ್ನು ಮಾಡಿದಿರಿ ಅಂದಾಗ ರಾಯರು ಹೇಳ್ತಾರೆ, ಇಲ್ಲ, ಇವತ್ತು ಬೆಳಗ್ಗೆ ಪೂಜಾ ಸಂದರ್ಭದಲ್ಲಿ ಒಂದು ಘಟನೆ ಆಯ್ತು, ಅದನ್ನ ಕೆಲವ್ರು ನೋಡಿರ್ತಾರೆ. ಅದೇನಾಯ್ತು, ಸಾಮಾನ್ಯವಾಗಿ ಪೂಜೆ ಮಾಡ್ಬೇಕಾದ್ರೆ ಯತಿಗಳೆಲ್ಲ ಪ್ರತಿಮೆಗಳನ್ನ ಇಟ್ಕೊಳ್ತಾರೆ ತಮ್ಮ ಮುಂದೆ, ದರ್ಶನ ಮಾಡಿ ಆಮೇಲೆ ಅದನ್ನ ಕವರ್ ಮಾಡಿ ವಸ್ತ್ರಗಳಿಂದ, ಅದ್ರ ಮುಂಚೆ ಇವ್ರಿಗೂ ಭಕ್ತಾದಿಗಳೆಲ್ಲ ತೋರಿಸಿರ್ತಾರೆ, ತೋರಿಸಿ ಆಮೇಲೆ ಇಡೋ ಕ್ರಮ. ಅವತ್ತಿನ ದಿವಸ ಏನಾಯ್ತು, ರಾಯರ ಮುಖದಲ್ಲಿ ಒಂದು ದಿವ್ಯ ವರ್ಚಸ್ಸು, ಮಾಮೂಲಿ ದಿವಸನೇ ವರ್ಚಸ್ಸಿರುತ್ತೆ, ಅವತ್ತಿನ್ನೇನು ನಿರ್ಯಾಣ ಆಗುವಂತ ಸಂದರ್ಭ, ಕೊನೆ ಕೊನೆಗಾಲ, ಎಲ್ರು ಮುಖ ಬಾಡಿದ್ರೆ ಇವ್ರ ಮುಖ ವರ್ಚಸ್ಸಾಗಿರುತ್ತೆ. ಸಾಮಾನ್ಯ ಜನರೆಲ್ಲ ಹೋಗೋ ಕಾಲದಲ್ಲಿ ಅಯ್ಯೋ ಅಂತಿರುತ್ತೆ ಮುಖ, ಆದ್ರೆ ಇವ್ರದ್ದು ಹಾಗಲ್ಲ, ಬಹಳ ವರ್ಚಸ್ಸು. ಯಾಕಂದ್ರೆ ಹೋಗೋದಲ್ಲ ಇವ್ರು, ತಾವು ಅಲ್ಲಿ ಹೋಗಿ ಇದ್ದು ಜಪ ಮಾಡಿ ಆಮೇಲೆ ಅವರ ಗತಿನೇ ಬೇರೆ ಹೋಗುವಂತ ಕ್ರಮ. ಸರಿ, ಪ್ರತಿಮೆಯನ್ನ ಮುಂದಿಟ್ಕೊಂಡಿದ್ದಾರೆ, ರಾಮನ ಪ್ರತಿಮೆ. ಒಂದು ಬೆಳಕು ಒಳಗಡೆ ಹೋಗಿ ಹಿಂಗ್ ತಾಕ್ತಂತೆ, ಅದನ್ನ ಎಲ್ರೂ ನೋಡಿದ್ರಂತೆ, ದರ್ಶನ ಆಯ್ತು. ಆ ಬೆಳಕು ಒಳಗಡೆ ಹೋದ ಕೂಡ್ಲೆ ಏನರ್ಥ, ಆ ರಾಮ ಆ ಪ್ರತಿಮೆ ಒಳಗಡೆ ಇದ್ದವನು ಅವರ ಮನಸ್ಸಿನ ಒಳಗಡೆ ಹೋಗಿ ಕೂತಿದ್ದಾನೆ ಅಂತ ಅರ್ಥ. ಸರಿ, ಹೀಗೆ ವೇದವ್ಯಾಸ ಪ್ರತಿಮೆ ಹಿಡಿದ್ರು, ಕೃಷ್ಣನ್ ಪ್ರತಿಮೆ ಹಿಡಿದ್ರು, ಎಲ್ಲಾ ಪ್ರತಿಮೆಯಿಂದ ಒಂದ್ ಬೆಳಕು ಬಂತಂತೆ. ಒಳಗಡೆ ಹೋಗಿ ಆ ಎಲ್ಲ ದೇವ ರೂಪಗಳು ಒಳಗಡೆ ನಿಂತಿವೆ. ನಿಂತು ರಾಯರು ಕಣ್ಮುಚ್ಚಿದ್ರಂತೆ. ಆ ಕ್ಷಣ ಕಣ್ಮುಚ್ಚಿದ್ರೆ ಆ ರೂಪಗಳೆಲ್ಲ ಬಲಗೈಯನ್ನ ತೋರಿಸ್ತಾ ಬಾ ಬಾ ಅಂತ ಕರೀತಾ ಇದ್ದಾರಂತೆ. ಓ, ಗೊತ್ತಾಯ್ತು, ಇನ್ನ ನನ್ನ ಕಾರ್ಯ ಮುಗೀತಿಲ್ಲಿಗೆ ಅಂತ ಅವತ್ತು ಅವ್ರಿಗೆ ಸೂಚನೆ ಸಿಕ್ತು. ಪ್ರಾಣದೇವರ ಮೂರ್ತಿಯನ್ನು ಇಟ್ಕೊಂಡ್ರೆ ಪ್ರಾಣದೇವರ ಸೂಚನೆನೂ ಹೀಗೆ ಆಯ್ತು. ಅದಕ್ಕೋಸ್ಕರ ನಾನು ನಿಮಗೆಲ್ಲ ಸೂಚನೆ ಮಾಡಿದೆ, ಅಂದ್ರೆ ನನ್ನ ಅವತಾರ ಕಾರ್ಯ ಮುಗಿಸ್ಬೇಕಾಗಿದೆ, ಅದು ನಾನು ವೃಂದಾವನ ಪ್ರವೇಶ ಮಾಡ್ಬೇಕು. ಸರಿ, ವೃಂದಾವನ ಪ್ರವೇಶ ಮಾಡುವಂತದ್ದು ಸಿದ್ಧತೆಗಳೆಲ್ಲ ನೆರವೇರ್ಲಿ ಅಂದ್ರು. ಒಂದು ಆನೆಯನ್ನ ಆ ಕಡೆ ಅಂತಂದ್ರು. ಆಗ ಮಠದ ಆನೆ ಮಾಹೇಂದ್ರ ಅಂತ ಆನೆ ಹೆಸರು. ಆನೆಗೆಲ್ಲ ಅಲಂಕಾರ ಮಾಡಿದ್ದು, ಮೆರವಣಿಗೆ ಆಗ್ಬೇಕು, ಅಂಬಾರಿ, ಅದ್ರ ಮೇಲೆ ಒಂದು ಬಂಗಾರ ಖಚಿತವಾದ ಒಂದು ಮಂಟಪ, ಅದರಲ್ಲಿ ದೇವರ ಪ್ರತಿಮೆಗಳೆಲ್ಲ ಇಟ್ಟಿದ್ದಾರೆ. ರಾಯರು ಕೂಡ ಅಲ್ಲಿ ಮೇಲೆ ಆನೆಯನ್ನ ಏರಿದ್ದಾರೆ. ಈ ಕಡೆ ಯೋಗೀಂದ್ರ ತೀರ್ಥರು, ಮಿಕ್ಕಿದ ಎಲ್ಲ ಶಿಷ್ಯರು ಕೂಡ ವೇದ ಘೋಷವನ್ನ ಮಾಡ್ತಾ ಮುಂದಕ್ಕೆ ಸಾಕ್ತಾ ಇದ್ದಾರೆ. ಹೀಗೆ ಮುಂದಕ್ಕೆ ಸಾಕ್ತಾ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಆ ಘಟನೆ. ರಾಯರ ಅನುಗ್ರಹ ಹೇಗೆ ಅಂದ್ರೆ ಕ್ಷಣ ಕ್ಷಣಕ್ಕೂ ಒಬ್ಬೊಬ್ರಿಗೆ ಅನುಗ್ರಹ ಮಾಡ್ತಾರೆ ಅನ್ನೋದಕ್ಕೆ ಆ ಕಡೆ ಎಲ್ಲ ಶಿಲಾ ವೃಂದಾವನ ನಿರ್ಮಾಣ ಆಗಿದೆ. ಅವರು ವಸ್ತುತಃ ಮುಂಚೆ ಶಿಲೆಯನ್ನ ತಗೊಂಬಂದ್ರು, ಈ ಶಿಲೆಯಲ್ಲಿ ವೃಂದಾವನ ನಿರ್ಮಾಣ ಮಾಡ್ತೀವಿ ಅಂತ. ಇದು ನಮಗಲ್ಲ, ಇದನ್ನ ಮುಂದೆ ಯತಿಗಳಾಗಿ ವಾದೀಂದ್ರ ತೀರ್ಥರು ಬರ್ತಾರೆ, ಅವ್ರಿಗೆ ಈ ಶಿಲೆ ಇರ್ಲಿ ಅಂತದ್ದು. ಮತ್ತೆ ನಿಮಗೆ ಯಾವ ಶಿಲೆ ಅಂದಾಗ ಮುಂಚೆನೆ ಸೂಚನೆ ಮಾಡಿದಂತೆ ರಾಮದೇವರ ಸ್ಪರ್ಶ ಆದ ಶಿಲೆ ಅದು, ಸೀತಾದೇವಿಯ ಸ್ಪರ್ಶನೂ ಆಗಿತ್ತು. ಅಂತಹ ಶಿಲೆಯಲ್ಲಿ ವೃಂದಾವನ ನಿರ್ಮಾಣ ಆಗ್ಬೇಕು ಅಂತ ಅದೊಂದು 12 ಆ ಮಂಟಪ, ಇದು ಸ್ತಂಭಗಳೇನಿದೆ ಆ ಸ್ತಂಭಗಳಿಂದ ನಿರ್ಮಾಣ ಆಗಿರುವಂತಹ ಒಂದು ವಿಶಿಷ್ಟವಾದ ವೃಂದಾವನ. ಆ ವೃಂದಾವನ ನಿರ್ಮಾಣ ಮಾಡಿದ್ದಾರೆ. ಸರಿ, ಹೇಳ್ತಾರೆ, ಮೊದಲು ಎಲ್ಲ ಭಕ್ತರಿಗೂ ಕೂಡ ಅನುಗ್ರಹ ಸಂದೇಶವನ್ನ ನೀಡ್ತೀವಿ ಅಂತ ಅನುಗ್ರಹ ಸಂದೇಶವನ್ನು ನೀಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಎಷ್ಟು ಒಳ್ಳೇದಾಯ್ತು ಅಂದ್ರೆ, ಮಹಿಮೆ ಹೇಗ್ ತೋರಿಸ್ತಾರೆ ರಾಯರು ಅನ್ನೋದಕ್ಕೆ, ಆನೆ ಮೇಲೆ ಹೋಗ್ತಾ ಇದ್ದಾರಲ್ಲ, ಒಂದ್ ಸಿಂಹಾಸನದ ಮೇಲೆ ಕೂಡಿಸಿದ್ರು. ಅವರ ದೃಷ್ಟಿ ಅವತ್ತಿನ ದಿವಸ ಯಾರ್ಯಾರ ಮೇಲೆ ಬಿತ್ತೋ ಅವ್ರಿಗೆಲ್ಲ ಅನುಗ್ರಹ ಆಯ್ತು. ಹೇಗ್ ಅನುಗ್ರಹ ಆಯ್ತು ಅಂದ್ರೆ, ಒಬ್ಬ ಕುರುಡ, ಅವನಿಗೆ ಜೀವನದಲ್ಲಿ ಕಣ್ಣೇ ಕಾಣಿಸ್ತಾ ಇರ್ಲಿಲ್ಲ, ಅದೇನೋ ಗೊತ್ತಿಲ್ಲ, ಆ ಸಂದರ್ಭದಲ್ಲಿ ಅವನಲ್ಲಿ ಕೂತಿದ್ದಾನೆ, ಗುರುರಾಯ ಗುರುರಾಯ ಅಂತ ಕಣ್ ತೆಗೆದು ಹೇಳ್ತಾ ಇದ್ದಾನೆ. ಆಶ್ಚರ್ಯ. ಇನ್ನೊಬ್ಬ ಅವನಿಗೆ ಕಿವಿನೇ ಕೇಳಿಸಲ್ಲ, ಆದ್ರೆ ಅವನಿಗೆ ಆ ಶಬ್ದ ತಡಿಲಿಕ್ಕೆ ಆಗ್ತಾ ಇಲ್ಲ, ಏನಿದು ಶಬ್ದ ಅಂತ ಗುರುರಾಯ ಗುರುರಾಯ ಅಂತ ಅವನು ಅಲ್ಲಿಗೆ ಶುರು ಮಾಡಿದ್ದಾನೆ. ಮತ್ತೆ ಒಬ್ಳು ತಾಯಿ ಅಲ್ಲೇ ಕೂತಿದ್ಲು, ಮಗನಿಗೆ ಕುಷ್ಠರೋಗ, ಅದನ್ನ ಪರಿಹರಿಸ್ಲಿಕ್ಕೆ ಓಡಿ ಬರ್ತಾಳಂತೆ, ನಮ್ಮ ಮಗನಿಗೆ ಕುಷ್ಠರೋಗ ಪರಿಹಾರ ಮಾಡಿ ಅಂತ. ಹಾಗೆ ಆಗತ್ತೆ, ಯೋಚನೆ ಮಾಡ್ಬೇಡ ಅಂತ. ಅದೇ ಕ್ಷಣ ಕ್ಷಣಕ್ಕೂ ರಾಯರು ಒಬ್ಬೊಬ್ಬರನ್ನು ಉದ್ಧಾರ ಮಾಡ್ತಾ ಕೊನೆಯ ಸಂದರ್ಭದಲ್ಲಿ ವೃಂದಾವನ ಪ್ರವೇಶ ಆಗುವ ಮುಂಚೆನೂ ಅವ್ರು ಮಾಡಿದ ಕೆಲಸ ಏನಂದ್ರೆ ಎಲ್ಲ ಭಕ್ತರನ್ನ ಉದ್ಧಾರ ಮಾಡಿದ್ದು. ಸರಿ, ಒಳಗಡೆ ಪ್ರವೇಶ ಆಯ್ತು. ಒಳಗಡೆ ಪ್ರವೇಶ ಆಗಿ ಕೂತಿದ್ದಾರೆ, ಓಂಕಾರ ಪ್ರಣವ ಮಂತ್ರ ಜಪ ಮಾಡ್ತಾ ಇದ್ದಾರೆ. ಆಚೆ ಎಲ್ಲ ಭಕ್ತರಿಗೆ ಮತ್ ಸಿಗಲ್ವಲ್ಲಪ್ಪ ಅಂತ ಪ್ರತಿಯೊಬ್ರು ಅದು ಕಣ್ಣೀರು ಎರಡು ತರನೂ ಇತ್ತು, ಒಂದು ದುಃಖ, ಮತ್ತೊಂದು ಇಂಥ ಸನ್ನಿವೇಶ ನೋಡ್ಲಿಕ್ಕೆ ಸಿಕ್ತಲ್ಲ ಅಂತ. ಅದು ಜನ್ಮವಿಡೀ ಇಂಥ ಘಟನೆ ಮತ್ತೆ ನಡೆಯಲ್ಲ ಅಂತ ಒಂದು ಸುಘಟನೆ ಹೌದು, ಒಂದ್ ರೀತಿ ದುರ್ಘಟನೆ ಏನೋ ಹೌದು, ಯಾಕೆ ಕಣ್ಣಾರೆ ಕಾಣಲ್ಲ ಆದ್ರಿಂದ ಅಂತ ಅನ್ಕೊಳ್ಬಹುದು. ಅದೇ ಅದು ಸುಘಟನೆನೆ. ಯಾಕೆಂದ್ರೆ ಇಂದಿಗೂ ಕೂಡ ವೃಂದಾವನ ಪ್ರವೇಶ ಆದ್ಮೇಲೂ ರಾಯರು ನಡೆಸ್ತಾ ಇರುವಂತ ಅನೇಕ ಮಹಿಮೆಗಳನ್ನ ನೋಡ್ತಾ ಇದೀವಿ. ಆಗ ಒಂದ್ ಮಾತು ಹೇಳ್ತಾರೆ, ನೋಡಿ, ನೀವು ನಾನು ಒಳಗಡೆ ಈಗ ವೃಂದಾವನ ಪ್ರವೇಶ ಮಾಡ್ಬಿಟ್ಟೆ ಆದ್ರಿಂದ ಮತ್ ಸಿಗೋದೇ ಇಲ್ಲ ಅಂತ ಯೋಚಿಸ್ಬೇಡಿ. ಒಂದು ನೆನಪಿಸ್ತಾರ ಒಂದು ಅಂಶವನ್ನ. ಯಾಕೆ ಮೂರ್ ಜ್ಯೋತಿಷಿಗಳು ಬಂದ ಒಂದು ಘಟನೆ ಇದೆ ರಾಯರ ಜೀವನದಲ್ಲಿ. ಅವ್ರು ಕೇರಳದಿಂದ ಬರ್ತಾರೆ.
ಅವ್ರಿಗೆ ಜಾತಕ ಕೊಡ್ತಾರೆ, ನೋಡ ನಿಮ್ಮ ಪಾಂಡಿತ್ಯ ಪ್ರದರ್ಶನ ಮಾಡಿ ಅಂತ. ಅವ್ರು ಹೇಳ್ಕೊಂಡಿರ್ತಾರೆ ನಾವು ತುಂಬಾ ಪಂಡಿತರು ಅಂತ. ಅದು ಕೊಟ್ಟಿದ್ದ ಜಾತಕ ರಾಯರ ಜಾತಕನೇ. ರಾಯರ ಜಾತಕ ನೋಡಿ ತೀರ್ಮಾನ ಮಾಡುವಷ್ಟು ದೊಡ್ಡವರ ಇವರು, ಎಂಥ ಮಂತ್ರಶಕ್ತಿ ಸಂಪನ್ನರು. ಅವ್ರ ಜಾತಕದಲ್ಲಿ ಅವ್ರಿಗೇನು ಕಾಣಿಸೋದೇ ಇಲ್ಲ, ಹಾಗ್ ಮಾಡುವಂತ ಶಕ್ತಿ ಇದೆ. ಸರಿ, ಎಲ್ಲಾ ಚೆನ್ನಾಗೇ ಬರೆದ್ರು ರಾಯರ ಬಗ್ಗೆ, ಒಂದ್ ಮಾತ್ರ ಎಡವಟ್ ಬರೆದ್ರು. ಈ ಮನುಷ್ಯ, ಈ ಜಾತಕದ ಮನುಷ್ಯ ಯಾರಿದ್ದಾರೆ, ಅವ್ನಿಗೆ ಆಯುಷ್ಯ ಎಷ್ಟು? ಒಬ್ಬ 100 ಅಂತ ಬರ್ದ, ಇನ್ನೊಬ್ಬ 300 ಅಂತ ಬರ್ದ, ಇನ್ನೊಬ್ಬ 700 ಅಂತ ಬರ್ದ. ಇದು ನೋಡಿ ತಲೆ ಗಿರ್ರ ಅನ್ಬಿಡುತ್ತೆ ಎಲ್ರಿಗೂ. ಒಬ್ಬ ಮನುಷ್ಯ ಸಾಮಾನ್ಯ 100 ವರ್ಷ, 120, 140 ಆಯ್ತು. 300 ವರ್ಷ ಬದುಕೋದು ಹೇಗೆ? 700 ವರ್ಷ ಬದುಕೋದು ಹೇಗೆ? ಇದೆಲ್ಲ ಅಸಾಧ್ಯ. ಈ 3 ಜನ ಪೆದ್ರು ಅಂತ ತೀರ್ಮಾನಕ್ಕೆ ಬಂದ್ರು. ಸರಿ, ಅವ್ರ ಮಾನವದ ಉಳಿಸಿದ ಕೊನೆಗೆ ರಾಯರೇ. ಆಗ ಹೇಳ್ತಾರೆ, ಇದು ಯಾರು ಬೇರೆ ಜಾತಕ ಅಲ್ಲ, ನಂದೇ ಜಾತಕ ಇದು ಅಂತ ಹೇಳ್ತಾರೆ. ಗುರುರಾಯರ ಜಾತಕನ ಗೊತ್ತಿಲ್ಲದೆ ನಾವು ಏನೋ ತಪ್ಪ ತಪ್ಪು ಬರ್ದ್ಬಿಡಿದೀವಿ ಅಂತ ಕ್ಷಮಾಪಣೆ ಕೇಳ್ತಾರೆ. ಆಗ ರಾಯರು ಹೇಳ್ತಾರೆ, ನಾನು 300 ವರ್ಷ ಇರೋದು ಹೇಗೆ? 100 ವರ್ಷ ವಸ್ತುತಃ ಇತ್ತು, ಅದು ಅವರ ಸಂಕಲ್ಪದಂತೆ, ದೇವರ ಸಂಕಲ್ಪ, ಅದು 80 ವರ್ಷದ ಒಳಗಡೆ ಅವರು ತಾವು ವೃಂದಾವನ ಪ್ರವೇಶ ಮಾಡಿದ್ರು. ಆದ್ರೆ ಪೂರ್ತಿ ಮುಗಿಸ್ಕೊಂಡೆ ಅವರು ನಂತರ ಮೇಲಕ್ಕೆ ಹೋಗಿತ್ತು, ಒಳಗಡೆ ಇದ್ದೆ. ಇನ್ನು 300 ವರ್ಷ ಹೇಗೆ ಅಂದ್ರೆ ಅವರ ಗ್ರಂಥಗಳ ಮುಖಾಂತರ ನಿರಂತರವಾಗಿ ಇದ್ದೇ ಇರ್ತಾರೆ ಅಂತ. ಇನ್ನು 700 ವರ್ಷದವರೆಗೆ ಹೇಗೆ ಅಂದ್ರೆ ವೃಂದಾವನದ ಒಳಗಡೆ ಅವರ ಸನ್ನಿಧಾನ ಇದ್ದೇ ಇದ್ದು ಮುಂದಕ್ಕೆ ಹೋಗುತ್ತೆ ಅಂತ. ಹೀಗೆ ಅದನ್ನ ಒಂದೊಂದು ರೀತಿ ಅನೇಕ ರೀತಿ ವಿವರಣೆ ಮಾಡೋದು ಕೂಡ ಇದೆ. ಸಾಮಾನ್ಯವಾಗಿ ಹೀಗೆ ವಿವರಣೆಯನ್ನು ಮಾಡ್ತಾರೆ. ಆದ್ರೆ 700 ವರ್ಷ ತನಕ ಅಷ್ಟೇ ಅಲ್ಲ, ರಾಯರು ಯಾವತ್ತೂ ಕೂಡ ಮುಂದಕ್ಕೆ ಎಲ್ಲರ ಮನಸ್ಸಿನಲ್ಲಿ ಇದ್ದೇ ಇರ್ತಾರೆ. ಆದ್ರೆ ಬೇಗ ಪ್ರಭಾವ ಆಗೋದು ಇಂತಿಷ್ಟು ವರ್ಷಗಳಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಆಗ ಕಲಿಗಾಲ ತುಂಬಾ ಮುಂದುವರೆದು ಹೋಗ್ಬಿಟ್ಟಿರುತ್ತೆ, ಜನ ಎಲ್ಲ ಮೊದಲೇ ಈಗ ನಾಸ್ತಿಕರಾಗ್ಬಿಟ್ಟಿದ್ದಾರೆ. ಆ ನಾಸ್ತಿಕತೆಯನ್ನು ಹೋಗಿಸ್ಕೊಂಡು ಆಸ್ತಿಕತೆಯನ್ನು ಉಳಿಸ್ಕೊಂಡ್ರೆ ನಾವು ನಮ್ಮ ಉದ್ಧಾರ ಮಾಡ್ಕೊಳ್ಬಹುದು ಅಂತ ಈ ದೃಷ್ಟಿಯಲ್ಲಿ. ಸರಿ, ವೃಂದಾವನ ಪ್ರವೇಶ ಆಗಿದೆ, ಕಲ್ಮುಚ್ಚಿದ್ದಾರೆ. ಆಗ ದುರ್ವಾದಿ ಧ್ವಾಂತರ ಭಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ ಅಂತ ಯೋಗೀಂದ್ರ ತೀರ್ಥರು ಹೇಳಿದ ಕೊನೆ ಮಾತೇನು? ಅತ್ಯಂತ ದಯಾಳುಗಳು ಅಂತ, ಕಾರುಣ್ಯ ಮೂರ್ತಿಗಳಾದ ನಿಮಗೆ ನಮಸ್ಕಾರ ಅಂತ. ಆಗ ಮೇಲೆ 700 ಸಾಲಿಗ್ರಾಮಗಳನ್ನ ಇಡ್ತಾರೆ. ಅವರ ಸೂಚನೆ ಮಾಡಿದಂತೆ ಪೂರ್ಣ ಭಗವಂತನ ಸನ್ನಿಧಾನ ಎಷ್ಟು ಪವಿತ್ರ ವೃಂದಾವನ ಅಂದ್ರೆ ನೋಡಿದ್ರೆ ಸಾಕು ಅನುಗ್ರಹ ಆಗತ್ತೆ, ದರ್ಶನ ಸಾಕಂತೆ. ಅದರಿಂದ ಅವು ವಿಶೇಷವಾಗಿ ಸ್ಮರಣೆನೂ ಬೇಡ, ನೋಡಿದ್ರೆ ಸಾಕು ಅವರಿಗೆ ಒಳ್ಳೇದಾಗತ್ತೆ ಅನ್ನೋ ಅಂತ ಭವ್ಯವಾದ ವೃಂದಾವನ ನಿರ್ಮಾಣ ಆಯ್ತು. ನಮಗ ಆಮೇಲೆ ಗೊತ್ತು, ವಾದೀಂದ್ರ ತೀರ್ಥರು ಸ್ತೋತ್ರ ಮಾಡಿದಾಗ ರಾಯರ ಮುಂದೆ, ಅಂದ್ರೆ ಮುಂದೆ ಶಿಲೆ ಒಬ್ರಿಗೆ ಬೇಕಾಗತ್ತಿದೋ ಅವ್ರಿಗಿಡಿ ಅಂತ ತಂದಿದ್ರಲ್ಲ, ಅಂತ ವಾದೀಂದ್ರ ತೀರ್ಥರು ಸ್ತೋತ್ರ ಮಾಡಿದ್ರೆ ವೃಂದಾವನ ಅಲ್ಲಾಡ್ತಂತೆ ಸ್ವಲ್ಪ ಶಿರಕಂಪನ ಅಂತ. ಇದು ಎಷ್ಟು ವಾದೀಂದ್ರ ತೀರ್ಥರು ಬಂದಿದ್ ಮುಂದೆ ಯಾವಾಗ್ಲೂ ಪರಂಪರೆಯಲ್ಲಿ ಆಗ ಬಂದಾಗ್ಲೂ ಅಲ್ಲಾಡ್ತು ಅಂದ್ರೆ ಎಂಥ ದಿವ್ಯ ಸನ್ನಿಧಾನ ಇನ್ನು ಆ ವೃಂದಾವನದಲ್ಲಿದೆ. ಈಗ ಆ ಸಶರೀರ ಬೃಂದಾವನ ಪ್ರವೇಶ ಆದಾಗ ಒಂದಲ್ಲ ಒಂದು ಒಳ್ಳೊಳ್ಳೆ ಘಟನೆಗಳು ನಡೆದಿದ್ದನ್ನ ಇಂದಿಗೂ ನಾವು ಸ್ಮರಣೆ ಮಾಡ್ಕೊಳ್ಬೋದು. ಅಂತ ಪುಣ್ಯಾತ್ಮರ ಆ ಸಶರೀರ ಬೃಂದಾವನ ಘಟನೆ ಕೇಳಿದಾಗ್ಲೂ ನಮಗೇನ್ ಅನ್ಸತ್ತೆ ಅಂದ್ರೆ ನಾವು ನಿರ್ಯಾಣ ಆಗ್ಬೇಕಾದ್ರೆ ಚೆನ್ನಾಗಾಗ್ಲಿ ಅಂತ, ನಿಮ್ಮ ದರ್ಶನ ಹೀಗೆ ಆಗ್ತಾ ಆಗ್ತಾ ನಿರ್ಯಾಣ ಆಗ್ಬೇಕು ಅಂತ ನಾವು ಭಾವಿಸ್ಬೇಕು. ಯಾಕಂದ್ರೆ ಕೊನೆಗಾಲ ಯಾರ್ದು ಹೇಗಿರುತ್ತೋ ಗೊತ್ತಿರಲ್ಲ. ಕೊನೆಗಾಲ ಚೆನ್ನಾಗ್ ಆಗ್ಬೇಕು ಅಂದ್ರೆ ಇಂಥ ಸಶರೀರ ವೃಂದಾವನ ಪ್ರವೇಶದ ಘಟನೆಗಳನ್ನ ಕೇಳ್ಬೇಕು ಅಂತ ಇಂಥ ಅದ್ಭುತ ಮಹಿಮೋಪೇತರಾದ ದಿವ್ಯ ರಾಯರ ಅನುಗ್ರಹ ನಿಮ್ಮೆಲ್ಲರಿಗೂ ಕೂಡ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿ ಎರಡು ಮಾತುಗಳನ್ನ ಶ್ರೀ ಕೃಷ್ಣಾರ್ಪಣಮಸ್ತು.
ಇಂಥ ಮಹಾಮಹಿಮರು ಸನ್ನಿವೇಶಗಳು ಬಹಳಷ್ಟು ಇದ್ದಾವೆ. ಅದನ್ನ ನಮ್ಮ ಮನುಷ್ಯರಾದ ನಾವು ಒಂದೆರಡು ಸನ್ನಿವೇಶವನ್ನು ಹೇಳ್ಕೋಬಹುದು. ಬಹಳಷ್ಟಿದಾವೆ, ಕೃತಿಯಲ್ಲಿರೋದು ಕೃತಿಯಲ್ಲಿ ಇರದೇ ಇರೋದು ಬಹಳಷ್ಟಿದಾವೆ. ಆದ್ರೂ ಕೂಡ ರಾಯರ ಬಗ್ಗೆ ರೋಮಾಂಚನವಾದಂತಹ ಸಂಗತಿಗಳು ಎಷ್ಟೋ ಇವೆ. ಅದರಲ್ಲಿ ರಾಯರ ಆರಾಧನೆ ಅನ್ನೋದು ಬಹಳ ಬಹಳ ರಾಯರ ಭಕ್ತರೆಲ್ಲರೂ ಕಾಯುವಂತಹ ಆ 3 ದಿನ ಒಂದು ಪವಿತ್ರವಾದಂಥದ್ದು. ಅಂತಹ ದಿವಸಕ್ಕೆ ಎಲ್ಲರೂ ರಾಯರ ಭಕ್ತರೆಲ್ಲ ಕಾಯ್ತಾ ಇರ್ತಾರೆ. ಅಂತೆಯೇ ರಾಯರು ಕೂಡ ಆ ಭಕ್ತರಿಗೋಸ್ಕರ ಅವತ್ತು ನಮಗೋಸ್ಕರ ಅವ್ರು ಕಣ್ತೆರೆದು ನಮ್ಮನ್ನೆಲ್ಲ ನೋಡ್ತಾರೆ ಅನ್ನೋ ಮನೋಭಾವ ಕೂಡ ನಮ್ಮದು. ಆದ್ದರಿಂದ ಎಲ್ಲರೂ ಕೂಡ ಆ 3 ದಿವಸದ ಆರಾಧನೆಯನ್ನು ಕೂಡ ಆರಾಧಿಸಿ ರಾಯರನ್ನ ಪ್ರತಿದಿನವೂ ಜಪಿಸಿ ಅನ್ನೋ ಹೇಳೋದ್ ಮೂಲಕ ಈ ಒಂದು ರಾಯರ ಸನ್ನಿವೇಶ ಅಂದರೆ ಬೃಂದಾವನದ ಸತ್ಶರೀರವಾದಂತಹ ಸನ್ನಿವೇಶವನ್ನ ನಾ ಕೇಳಿ ಧನ್ಯನಾಗಿದ್ದೇನೆ ಅಂತ, ತಾವು ಕೂಡ ಧನ್ಯರಾಗಿದ್ದೀರಿ ಅಂತ ಈ ಮಾತನ್ನ ಮುಗಿಸ್ತಾ ಇದ್ವಿ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.